ಆಯಿಲ್ ಅಷ್ಟು ತಯಾರು ಮಾಡ್ಕೊಳಕ್ ನಮ್ಗೆ ಆಗೋದಿಲ್ಲ. ನಾವೆಲ್ಲ ನೀವು ಅನ್ಕೊಂತೀರಾ, ಏ ದಿನ ಅಡುಗೆ ಮನೇಲಿ ನಾವು ಅಡುಗೆ ಮಾಡ್ತಾ ಇದೀವಲ್ಲ ಅಂತ. ನೀವು ಮಾಡ್ತಾ ಇರೋದು ಮಾಡಿಫಿಕೇಶನ್. ಪ್ರಕೃತಿ ನಮಗೆ ಆಲ್ರೆಡಿ ಸಿದ್ಧವಾಗಿರ್ತಕ್ಕಂತಹ ಊಟವನ್ನು ಕೊಟ್ಟಿದೆ ಹಣ್ಣು ತರಕಾರಿ ರೂಪದಲ್ಲಿ. ಅದನ್ನು ತಂದ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಮತ್ತೆ ಸ್ಪೈಸಸ್ಸು, ಖಾರ, ಹುಳಿ, ಉಪ್ಪು ಎಲ್ಲ ಹಾಕ್ಕೊಂಡು ರೀಮಾಡಿಫಿಕೇಶನ್ ಮಾಡಿಕೊಂಡು ನಮ್ಮ ಟೇಸ್ಟ್ಗೆ ನಾವು ಮಾಡ್ಕೊತಾ ಇದ್ದೀವಿ. ಪ್ರಕೃತಿಯಲ್ಲಿ ಅತ್ಯದ್ಭುತ ಗಿಡಗಳು. ಎಲ್ಲಿ ಗಿಡಗಳಿರುತ್ತೋ ಅಲ್ಲಿ ಎಲ್ಲ ಸಮೃದ್ಧವಾಗಿರುತ್ತೆ ಅಲ್ವಾ? ನೀವೊಂದು ಕಾಡಿನ ಪರಿಸರಕ್ಕೆ ಹೋಗಿ ಮತ್ತೆ ಅಲ್ಲಿನ ಮಣ್ಣು ಹೆಂಗಿರುತ್ತೆ, ಫಲವತ್ತಾದ ಮಣ್ಣಿರುತ್ತೆ, ರಿಚ್ ಫಾನಾ ಅಂಡ್ ಫ್ಲೋರಾ ನೋಡ್ಬೋದು, ವೈವಿಧ್ಯಮಯ ಪ್ರಾಣಿಗಳನ್ನು ನೋಡ್ತೀವಿ, ವೈವಿಧ್ಯಮಯ ಪಕ್ಷಿಗಳನ್ನು ನೋಡ್ತೀವಿ, ಹಲವಾರು ಜಾತಿಯ ಗಿಡಗಳನ್ನು ನೋಡ್ತೀವಿ. ನಿಮ್ಗೆ ಎಷ್ಟೇ ಸಂತೋಷ ಆಗಿ ದುಃಖ ಆಗಿರಲಿ, ನೀವು ನೋಡಿ ಮತ್ತೆ ಸಂಗೀತ ಕೇಳಿ, ಇಲ್ಲ ಗಿಡಗಳಿರ್ತಕ್ಕಂಥ ಜಾಗಕ್ಕೆ ಹೋಗಿ, ನಿಮ್ಮ ಮನಸ್ಸಿಗಾಗಿರ್ತಕ್ಕಂಥ ದುಃಖ ಹೋಗುತ್ತೆ. ಅದು ನಿಮ್ಮ ಅನುಭವಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸದಾ ಗ್ರೀನರಿ ನೋಡೋದ್ರಿಂದ ನಮ್ಮ ಕಣ್ಣಿಗೂ ಸಹ ತುಂಬ ಒಳ್ಳೆಯದು. ಈ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಇಂಥ ಅದ್ಭುತವಾದ ಗಿಡಗಳನ್ನು ನಾವು ಕಂಪಲ್ಸರಿ ಉಳಿಸ್ಕೊಂಡು ಹೋಗ್ಬೇಕು. ನನ್ನ ಕಸಿನ್ ಬ್ರದರ್ ಒಬ್ಬನಿದ್ದಾನೆ, ಅವನು ಎಲ್ಲೇ ಜರ್ನಿ ಮಾಡಲಿ ಫಸ್ಟ್ ಅವ್ನು ಬ್ಯಾಗಲ್ಲಿ ಕ್ಯಾರಿ ಮಾಡೋದು ಸೀಡ್ಸ್. ಬಟ್ಟೆ ಇಟ್ಕೊಳ್ಳಲ್ಲ ಅವನು. ಬೇವಿನ ಬೀಜ, ಹಲಸಿನ ಬೀಜ ಇಂಥವು ಕೆಜಿಗಟ್ಟಲೆ ಬ್ಯಾಗಲ್ಲಿ ಹಾಕೋತಾನೆ. ಅವ್ನು ಹೋದ ಕಡೆಯಲ್ಲೆಲ್ಲ ಚೆಲ್ತಾ ಹೋಗ್ತಾನೆ. ಒಂದು 100, ಅವ್ನು ಹೇಳೋದೇನು ಅಂತಂದ್ರೆ, ಒಂದು 100 ಬೀಜ ನಾನು ಚೆಲ್ಲಿ ಅಟ್ಲೀಸ್ಟ್ ಒಂದು 5 ಬೆಳ್ಕೊಳ್ಳಿ ಬಿಡಿ. ಅವ್ನು ಫಸ್ಟ್ ಬ್ಯಾಗಲ್ಲಿ ತುಂಬ್ಕೊಳ್ಳೋದೇ ಹಾಗೆ. ಅವನು ಚೆನ್ನೈಯಲ್ಲಿ ಇದ್ದಾನೆ, ಅವ್ನು ಇಲ್ಲಿ ಬಂದ್ರೆ ಫಸ್ಟ್ ನನ್ನ ಹತ್ರ ಕೇಳ್ತಾನೆ, ಅಕ್ಕ ಹುಣಸೆ ಬೀಜ ಕೊಡ್ಸಕ್ಕ, ಹತ್ತಿ ಕಾಳು ಬೀಜ ಕೊಡ್ಸಕ್ಕ ಅಂತೇಳಿ. ಅವ್ನು ಚೆನ್ನೈಗೆ ತಗೊಂಡೋಗೋದೇ ಬೀಜಗಳನ್ನ. ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಅರ್ಧ ಖಾಲಿ ಮಾಡಿರ್ತಾರೆ. ಈ ಥರ ನಾವು ರೂಢಿ ಮಾಡ್ಕೊಳ್ಳೋದು ಒಳ್ಳೇದಂತ ನಾನೊಂದು ಕೆಲವು ಸಾರಿ ನಾನು ಮಾಡಿದ್ದೀನಿ. ಆಮೇಲೆ ಒಂದು ಆಂಧ್ರದಲ್ಲಿ ಒಂದು ಏರಿಯಾದಲ್ಲಿ ಒಂದು 150 ಗಿಡಗಳನ್ನು ಪ್ಲಾಂಟೇಶನ್ಸ್ ಮಾಡಿಸಿ ಅದಕ್ಕೇನು ಖರ್ಚು ಬರುತ್ತೋ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾನೆ. ಅವನು ಈಗಲೂ ಮೇಂಟೈನ್ ಮಾಡ್ತಾ ಇದ್ದಾನೆ. ನನಗೆ ಇಲ್ಲಿ ಪ್ರಪೋಸ್ ಮಾಡ್ದ, ಚಳ್ಳಕೆರೆ ಏರಿಯಾದಲ್ಲಿ ನಾನು ಮಾಡ್ತೀನಿ, ನಿನ್ನ ಅವಕಾಶ ಕೊಡೋಕೆ ಅಂತೇಳಿ. ಆಮೇಲೆ ಅದು ಏನೋ ಆಗಿ ಅಲ್ಲಿ ಆಯಿತು. ಇದು ನೋಡ್ತಾ ಇದ್ರೆ ನಾವು ಸಹ ಇಂಥನ್ನ ರೂಢಿ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ನಾವು ಅಷ್ಟು ಮಾಡ್ಕೊಳ್ಳಿಲ್ಲ ಇದ್ರೂ ಪರವಾಗಿಲ್ಲ, ನಮಗೆ ಸೀಮಿತ ಜಾಗ ಎಷ್ಟಿರುತ್ತೋ ಅಷ್ಟರಲ್ಲೇ ಆಗಲಿ ನಮ್ಗೆ ಸಿಗ್ತಕ್ಕಂಥ ಗಿಡಗಳನ್ನ ಬೆಳೆಸ್ಕೊಳ್ಳೋಣ. ಚಿಕ್ಕ ಚಿಕ್ಕ ಪಾಟೇ ಬೇಕು ಅಂತಿಲ್ಲ, ಒಂದು ಪ್ಲಾಸ್ಟಿಕ್ ಇದು ಪಾಲಿಥಿನ್ ಕವರ್ ಆಗಲಿ ಅಥವಾ ರಟ್ಟಿನ ಕವರ್ ಆಗಲಿ, ನಿಮ್ಗೆ ಏನು ಅವೈಲಬಲ್, ನೀವು ವೇಸ್ಟು ಅಂತ ಏನು ಅನ್ಕೊಂತೀರೋ ವಾಟರ್ ಬಾಟ್ಲ್, ನಾನೊಂದು 10 ವಾಟರ್ ಬಾಟ್ಲಲ್ಲಿ ಗಿಡಗಳು ಹಾಕ್ಕೊಂಡಿದ್ದೀನಿ. ವಾಟರ್ ಬಾಟ್ಲ್ಸ್ ಇರುತ್ತಲ್ಲ, ಟಾಪ್ ಕಟ್ ಮಾಡಿ ಚಿಕ್ಕ ಪಾಟ್ ಆಗುತ್ತೆ, ಸಾಯಿಲ್ ಮಿಕ್ಸ್ ಮಾಡಿ ಹಾಕಿ. ನಿಮಗೆ ಏನು ಅವೈಲಬಲ್ ವೇಸ್ಟ್ ಅಂತ ಏನು ಅನ್ಕೊಂತೀರೋ ಅಂಥವನ್ನೇ ಪಾರ್ಟ್ಸ್ ಆಗಿ ಬಳಸಿ ನಮಗೆ ಸಿಗ್ತಕ್ಕಂಥ ಪ್ಲ್ಯಾಂಟ್ಸನ್ನು ಬೆಳೆಸ್ಕೊಂಡ್ರೆ ನೋಡಲಿಕ್ಕೂ ಸಂತೋಷ ಆಗುತ್ತೆ. ಅವು ಬಿಡ್ತಕ್ಕಂಥ ಬಣ್ಣ ಬಣ್ಣ, ನಾವು ಒಂದು ಕಲರನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ದಿನ ಅವು ನೋಡ್ತಾ ಇದ್ರೆ ಎಷ್ಟು ಸಂತೋಷ ಆಗುತ್ತೆ. ನಿಮಗೆ ಆ ಅನುಭವ ಆಗಿದೆಯಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಈ ಹಿನ್ನೆಲೆಯಲ್ಲಿ ನೀವು ಈ ಚಾಯ್ಸ್ ಮಾಡಿಕೊಂಡು ಒಳ್ಳೆ ಪರಿಸರಕ್ಕೆ ಬಂದು ಆರ್ಗನೈಸ್ ಮಾಡ್ಕೊಂಡಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸವಿಸ್ತಾರವಾಗಿ ಒಂದು ಯಾವುದನ್ನು ನಾವು ಮನುಷ್ಯ ಆಗಿ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಪ್ರಕೃತಿ ನಮಗೆ ಯಾವ್ಯಾವ ರೂಪದಲ್ಲಿ ಕೊಟ್ಟಿದೆ ಅಂದರೆ ನಾವು ಅದನ್ನು ಬಳಸ್ಕೋಬೇಕು, ಹಾಳು ಮಾಡಬಾರ್ದು. ಸುಮಾರು ಸರಿ ನಾವು ಅದ್ರ ಮೌಲ್ಯಗಳು ಏನು ಅಂತ ಗೊತ್ತಿಲ್ಲದೇ ಸುಮಾರು ಗಿಡಗಳನ್ನ ಕಡಿತಿರ್ತೇವೆ. ಈಗ ಹುಟ್ಟಿರೋ ಗಿಡಕ್ಕೇನು ಅಟ್ಲೀಸ್ಟ್ ನಾವು ಹಾಕೋಕ್ಕಾಗಿಲ್ಲ ಅಂದಾಗ ನಮಗೆ ಕಡಿಯೋ ಅಧಿಕಾರ ಯಾರೂ ಕೊಟ್ಟಿಲ್ಲ ನಮಗೆ. ಆದಷ್ಟು ಪೋಷಣೆ ಮಾಡೋಣ, ಪ್ರಕೃತಿನ ಬೆಳೆಸೋಣ, ಪ್ರಕೃತಿ ಮಡಿಲಲ್ಲಿ ಆದಷ್ಟು ಸಮಯನ ಕಳೆಯೋಕ್ಕೆ ಟ್ರೈ ಮಾಡೋಣ ಸಿಕ್ಕಾಗೆಲ್ಲ ಅಂತ ನಾನು ಹೇಳಿ ಈ ಒಂದು ಕಾರ್ಯಕ್ರಮನ ಮುಕ್ತಾಯ ಹಂತಕ್ಕೆ ತಗೊಂಡು ಹೋಗ್ತಿದ್ದೀನಿ. ಈಗ ನಾವು ಈ ಕಾರ್ಯಕ್ರಮದಲ್ಲಿ ಕಾಡಿನ ಬಗ್ಗೆ ಸ್ಫುಟವಾಗಿ ಚೆನ್ನಾಗಿ ಮಾತಾಡಿರೋಂಥ ಲಾವಣ್ಯ ಅವರಿಗೆ ನಾವು ಈಗ ಫಸ್ಟ್ನೇ ಬಹುಮಾನವನ್ನು ಶುಭಕ್ ಅವ್ರ ಕಡೆಯಿಂದ ಕೊಡ್ತಾ ಇದ್ದಾರೆ. ಈಗ ಲಾವಣ್ಯ ಅವ್ರ ಈ ಕಡೆ ಬನ್ನಿ.